ಎಲ್ಲರಿಗೂ ಹ್ಯಾಪಿ Independence Day.
ನಮ್ಮ ಸಂಘ ವಿಶೇಷವಾಗಿ 25ನೇ ವರ್ಷದ ಸಮಾರಂಭ ಕಾರ್ಯಕ್ರಮ ಆಚರಿಸ್ತಾ ಇದ್ದಾರೆ.
ಇಲ್ಲಿ ಒಂದು ನಮ್ಮಲ್ಲಿ ಒಂದು ಒಗ್ಗಟ್ಟಿದೆ ಈ ಅಸೋಸಿಯೇಷನಲ್ಲಿ.
ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು, ಸಹೋದರತ್ವದಿಂದ ನಡೆದುಕೊಳ್ಳುವುದು ಹಾಗೂ ಮಕ್ಕಳಿಗೆ ಒಂದು ಒಳ್ಳೆಯ ಉದಾಹರಣೆಯಿಂದ ಬದುಕಿ ಬಾಳೋದು.
ಪೌರ ಕಾರ್ಮಿಕರಿಗೆ ಪ್ರತಿ ವರ್ಷ ಇಲ್ಲಿ ಸನ್ಮಾನ ಮಾಡ್ತಾರೆ.
ಈ ನಮ್ಮ ಕಾಲೋನಿ ಒಂದು ಮಾದರಿಯ ಕಾಲೋನಿ ಆಗಬೇಕು ಬೆಂಗಳೂರಿಗೆ.
ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಆಪರೇಷನ್ ಸಿಂಧೂರ್ ಕಿ ಜೈ. ನನ್ನ ಹೆಸರು ರವೀಂದ್ರ, SBM colony ನಿವಾಸಿಗಳು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಆಪರೇಷನ್ ಸಿಂಧೂರ್ ಕಿ ಜೈ. ನಮ್ಮ ದೇಶ ಸ್ವಾತಂತ್ರ್ಯ ಬಂದು 79 ವರ್ಷಗಳಾಗಿದೆ. ಇಂದು ನಮಗೆ ಹರ್ಷದಾಯಕ ಉಲ್ಲಾಸವಾದ ದಿನ. ಆದ್ದರಿಂದ ನಮ್ಮ ದೇಶ ಸಮೃದ್ಧಿಯಾಗಿರಬೇಕೆಂದು ನನ್ನ ಕೋರಿಕೆ, ಬೇಡಿಕೆ. ಎಲ್ಲರೂ ಚೆನ್ನಾಗಿರ್ಬೇಕು. ಜೈ ಹಿಂದ್, ಜೈ.
ನಾನು ಶ್ರೀಧರನ್ ಅಂತ ಈ ಬಡಾವಣೆಯ ಹಿರಿಯ ನಾಗರಿಕ. ನಮ್ಮ ಕರೆಗೆ ಮನ್ನಣೆ ಕೊಟ್ಟು TV10 ಅವರು ಟೈಮ್ ಸರಿಯಾಗಿ ಬಂದು ಅವರು ಈ ಕಾರ್ಯಕ್ರಮದ ಚಿತ್ರೀಕರಣವನ್ನು ಮಾಡಿದ್ದಾರೆ. ಆದ್ದರಿಂದ ಅವ್ರಿಗೂ ನಮ್ಮ ಸುಸ್ವಾಗತ. ಮೀಡಿಯಾನೇ ದೊಡ್ಡ ಒಂದು ಪ್ರೇರೇಪಣೆ ಮಾಡಿ ಈ ಲೆವೆಲ್ಗೆ ನಮ್ಮ ಬಡಾವಣೆ ಇಂಪ್ರೂವ್ ಆಗೋದಕ್ಕೆ ಅವರಿಗೆ ನಮ್ಮ ಧನ್ಯವಾದಗಳು. ಇವತ್ತು ನಮ್ಮ ಬಡಾವಣೆಯ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡೋದಕ್ಕಂತ ನಾವು ನಮ್ಮ ವತಿಯಿಂದ ತೀರ್ಮಾನ ಮಾಡಿ ನಮ್ಮ ಕೈಯಲ್ಲಾದ ಒಂದು ಅವರಿಗೆ ಒಂದು ಸನ್ಮಾನವನ್ನು ಮಾಡಿಕೊಟ್ಟಿದ್ದಾರೆ.
ಸಂಘದ ವತಿಯಿಂದ ಸನ್ಮಾನ.
ಅದಕ್ಕೆ ಸ್ವೀಕರಿಸಿದ್ದಾರೆ. ಅವ್ರಿಗೂ ಒಂಥರ ಸಂತೋಷವಾಗಲಿ. ಅವರ ಕಾರ್ಯಕಲಾಪಗಳು ಎಷ್ಟೇ ಇದ್ರೂ ಬಂದು ಮಳೆ ಇರಲಿ, ಗಾಳಿ ಇರಲಿ, ಬೆಳಕಿರಲಿ, ಬಿಸಿಲಿರಲಿ ಬಂದು ಮಾಡ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದ. ಮುಂದೆ ಬರುವ ಗೌರಿ ಗಣೇಶ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಪರಮಾತ್ಮನ ಕೃಪೆ ಆಶೀರ್ವಾದ ಇರಲಿ ಎಂದು ನಾನು ಆಶಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ರೂವಾರಿ ಎಲೆಯ ಮರಿಯ ಕಾಯಿ ಮೋಹನ್ ಅವರು, ಅವರಿಗೆ ನಮ್ಮ ವತಿಯಿಂದ ಒಂದು ಎಲ್ಲರೂ ಚಪ್ಪಾಳೆ ತಟ್ಟಬೇಕು ಅಂತ. ಅವರಿಗೆ ಪರಮಾತ್ಮ ಆರೋಗ್ಯ, ಆಯುಸ್ಸು, ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಹೀಗೆ ಅವ್ರ ಕೈಲಾದ ಸೇವೆ ನಮ್ಮ ಬಡಾವಣೆಗೆ ಮಾಡಲಿ ಎಂದು ನಾನು ಆಶಿಸುತ್ತೇನೆ.
2000ರಲ್ಲಿ ನಾವೆಲ್ಲ 1986ನೇ ಇಸ್ವಿನಲ್ಲಿ ನಾವೆಲ್ಲ ಈ ಬಡಾವಣೆಗೆ ಬಂದ್ವಿ. ಆಗ ಬರೀ ಬಡಾವಣೆ ಏನೂ ಇರಲಿಲ್ಲ, ಬರೀ ಪ್ರದೇಶ, ಹಾವುಗಳು ಇದು ಎಲ್ಲ ಇತ್ತು. ಬರೀ ನಮ್ಮ ಮೂರು ಮನೆ ಮಾತ್ರ ಇತ್ತು. ನಂತರದ ದಿನಗಳಲ್ಲಿ ನಮ್ಮ ಶ್ರೀಧರನ್ರವರು, ನಮ್ಮ ಬಾಲಕೃಷ್ಣ ನಾಯ್ಡು ಅವರೆಲ್ಲ ಸೇರಿ ಒಂದು ವೆಂಕಟೇಶ್ ಪೈ ಅವರೆಲ್ಲ ಸೇರಿ ಒಂದು ಸಂಘ ಕಟ್ಟಬೇಕು ಅಂತೇಳಿ 2000ನೇ ಇಸ್ವಿನಲ್ಲಿ ಸಂಘವನ್ನು ಪ್ರಾರಂಭ ಮಾಡಿದ್ವಿ. ಆಗ ನರಸಿಂಹಮೂರ್ತಿಯವರು ಇಲ್ಲಿ ಬಿದ್ದೋಗ್ಬಿಟ್ಟಿದ್ರು ರಸ್ತೆಯಲ್ಲಿ, ಮಣ್ಣು ರಸ್ತೆಯಲ್ಲಿ ಏಟು ಬಿದ್ದಿತ್ತು. ಆಗ ನಾವು ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದಾಗ ಎಲ್ಲ ಪತ್ರಿಕೆಯವರು ಬಂದು ನಮಗೆ ಟಾರ್ ಹಾಕ್ಕೊಡ್ಬೇಕು ಅಂತೇಳಿ ಮನವಿ ಮಾಡಿದ್ರು. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಕ್ಕಂಥ ಆಗ SD ಕುಮಾರಸ್ವಾಮಿರವರ ಬಳಿ ನಾವೆಲ್ಲ ಹೋಗಿದ್ವಿ. ಅವರು ಇಮ್ಮಿಡಿಯೇಟಾಗಿ ಒಂದು ವಾರದಲ್ಲಿ ಸಹಿ ಮಾಡಿ ಡಾಂಬರೀಕರಣ ಮಾಡಬೇಕು ಅಂತೇಳಿ ತೀರ್ಮಾನಗೊಂಡರು. ಅದರ ನಂತರ ನಮ್ಮ ಪ್ರೇಮ ಕಾರ್ಯಪ್ಪ ಅವರ ನೇತೃತ್ವದಲ್ಲಿ ಮೋರಿ ಮಾಡಿಸೋದು ನಮ್ಮ ವೆಂಕಟೇಶ್ ಪೈಯವರು. ನೋಡಿ, ಮಹಿಳೆ ಬೇರೆ ಏನು ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತಾರೆ. ಅವ್ರ ಬಡಾವಣೆಗೆ ಇಟ್ಕೊಳ್ದೆ ಅನುದಾನ, ಈ ಬಡಾವಣೆ ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಆದರೂ ಎಲ್ಲ ಬಡಾವಣೆ ಚೆನ್ನಾಗಿರಬೇಕು ಅಂತೇಳಿ ಅವರು ನಮ್ಮ ಮೋರಿಯನ್ನು ಮಾಡಿಸ್ಕೊಟ್ಟಕ್ಕೆ ಪ್ರೇಮ ಕಾರ್ಯಪ್ಪ ಅವರು ಅನುದಾನ ಕೊಟ್ಟರು. ಸೊ ಆ ಒಂದು ದೆಸೆಯಿಂದ ಒಳ್ಳೇದು ಮಾಡಿದ್ದಕ್ಕೆ ಅವರು ಮಹಿಳಾ ಪ್ರಥಮ ಮೇಯರ್ ಕೂಡ ಆದರು ಬೆಂಗಳೂರು ನಗರದಲ್ಲಿ. ಸೊ ಅವ್ರಿಗೂ ಕೂಡ ನಾವು ಧನ್ಯವಾದಗಳು, SD Kumaraswamy ಅವ್ರಿಗೂ ಧನ್ಯವಾದಗಳು. ನಂತರ ನಮ್ಮ ಶಾಸಕ ರವಿ ಸುಬ್ರಹ್ಮಣ್ಯನವರು ಆಗಮಿಸಿ ಬಡಾವಣೆ ಎಲ್ಲ ಅಭಿವೃದ್ಧಿಯನ್ನು ಈಗಲೂ ಮಾಡ್ತಾ ಇದ್ದಾರೆ, ಮುಂದೆನೂ ಮಾಡ್ತಾರೆ. ಅವ್ರಿಗೂ ಕೂಡ ನೆಕ್ಸ್ಟು ಡಾಂಬರೀಕರಣ 4 ಕೆಲಸ ಇಲ್ಲಿ ಬಾಕಿ ಇದೆ. ಒಂದು ಡಾಂಬರೀಕರಣ, ಒಂದು ಕಸ ಬೀದಿ ನಾಯಿಗಳ ಕಾಟ, ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ, ಅದನ್ನು ಇದು ಮಾಡ್ತೀವಿ. ಆಮೇಲೆ ಕಸದ ಸಮಸ್ಯೆ ಇವ್ರು ತೊಗೊಂಡೋಗ್ತಾ ಇದ್ದಾರೆ, ಆದರೂ ಅಲ್ಲಿ ಟೆಂಡರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಕಸದ ಸಮಸ್ಯೆಗಳು ಕೂಡ ಇದೆ. ಈ ಮೂರಕ್ಕೂ ನಾವು ಹೋರಾಟ ಮಾಡಿ ಸೋಮವಾರದಿಂದ ಹಂತ ಹಂತವಾಗಿ ಎಲ್ಲವನ್ನು ನಿರ್ಮೂಲನೆ ಮಾಡಲಿಕ್ಕೆ ನಾವೆಲ್ಲ ಮುಂದಾಗ್ತೀವಿ. ಈ ಕಾರ್ಯಕ್ರಮ ನಡೆಯಲು ಸಹಕರಿಸಿದಂಥ ಎಲ್ಲರಿಗೂ ಧನ್ಯವಾದಗಳು. ಈಗ 25ನೇ ವರ್ಷಕ್ಕೆ ಸಂಘ ಕಾಲಿಟ್ಟಿದೆ. ಸೊ ಅದೇ ಸಂದರ್ಭದಲ್ಲಿ ನಾವು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುವ ಮೂಲಕ ಬಡಾವಣೆಯ ಕಾರ್ಮಿಕರಿಗೆ, ಅಂದರೆ ಪೌರ ಕಾರ್ಮಿಕರಿಗೆ ಎಲ್ಲ ಒಂದು ಸನ್ಮಾನ ಮಾಡೋ ಮುಖಾಂತರ, ಆಮೇಲೆ ಬಡಾವಣೆ ಸೇರಿ 25 ಬಾವುಟವನ್ನು ಕಟ್ಟುವ ಮೂಲಕ ನಮ್ಮ ಸಂಘ ವಿಶೇಷವಾಗಿ 25ನೇ ವರ್ಷದ ಸಮಾರಂಭ ಕಾರ್ಯಕ್ರಮ ಆಚರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮ್ಮ ಎಷ್ಟೇ ಕೆಲಸ, ಇವತ್ತು 28 ಕವರೇಜ್ ಇದೆ ಅವರಿಗೆ, TV10 ಕೃಷ್ಣಮೂರ್ತಿಯವರಿಗೆ, ಆದರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂಥೇಳಿ ಬಂದು ಅವರು ಕೂಡ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅವರ ಸಿಬ್ಬಂದಿ ವರ್ಗಕ್ಕೆಲ್ಲರಿಗೂ ಕೂಡ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಈ ಕಾರ್ಯಕ್ರಮ ನಡೆಯಲು ಸಹಕರಿಸಿದ ಎಲ್ಲ ನಾಗರಿಕರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ಸರ್, ನನ್ನ ಹೆಸರು ವಿಶ್ವನಾಥ್ ರೆಡ್ಡಿ ಅಂತ. ನಾನು ಈ SBM colony ನಿವಾಸಿ. ಈ ಎಲ್ಲ ಕಾಲೋನಿಯ ಸಮಗ್ರ ಜನಗಳಿಗೆ ನಮ್ಮ ಸ್ವಾತಂತ್ರ್ಯದ 79 ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಇಲ್ಲಿ ಒಂದು ನಮ್ಮಲ್ಲಿ ಒಂದು ಒಗ್ಗಟ್ಟಿದೆ ಈ ಅಸೋಸಿಯೇಷನಲ್ಲಿ. ಇಲ್ಲಿರೋ ಒಂದು 7-8 ಜನ ಏನೇ ಕಷ್ಟ ಸುಖ ಆಗಲಿ ಹಂಚ್ಕೊಂಡು ಅನ್ಯೋನ್ಯತೆ ತುಂಬ ಚೆನ್ನಾಗಿ ಬಾಳ್ತಾ ಇದ್ದಾರೆ. ಅದೇ ಥರ ನಮ್ಮ 9th ಕ್ಲಾಸಲ್ಲಿ ಒಂದು ಗಣಪತಿಯನ್ನು ಕೂರಿಸ್ತಾರೆ. ಇದು 3ನೇ ವರ್ಷ. ಅದನ್ನು ಸಹ ಈ ಎಲ್ಲ ಜನರು ಸೇರಿ ತುಂಬ ಉತ್ಸಾಹಕತೆಯಿಂದ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿದೆ ನಮ್ಮ association. Thank you sir. Sir, ಎಲ್ಲ ನಮ್ಮ ಸಮಸ್ತ ನಾಗರಿಕರಿಗೆ ಗೌರಿ ಹಬ್ಬದ ಶುಭಾಶಯಗಳು. ಇಲ್ಲಿ ನಾವು 3ನೇ ವರ್ಷದ ಗಣೇಶನ ಕೂರಿಸ್ತಾ ಇದ್ದೀವಿ, ತುಂಬ ಅದ್ದೂರಿಯಿಂದ ಮಾಡ್ತಾಯಿದ್ರಿ. ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿ ಸಹಕಾರ ಕೊಡಿ ಸರ್. Thank you.
ನನ್ನ ಹೆಸರು ಕಾವ್ಯ.
ಇವತ್ತು 79ನೇ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದೀವಿ ಇಲ್ಲಿ SBM ಕಾಲೋನಿಲಿ. ಈ ದಿನ ನಮಗೆ ಬ್ರಿಟಿಷರ ಸಾಮ್ರಾಜ್ಯದಿಂದ ಸ್ವಾತಂತ್ರ್ಯ ಸಿಕ್ಕಿದೆ. ನಮ್ಮ ಹೋರಾಟಗಾರರು ಮಾಡಿದ ಬಲಿದಾನದ ಫಲ ಇಂದು ನಾವು ಆಚರಿಸ್ತಾ ಇದ್ದೀವಿ. ಈ ದಿನ ನಾವು ರಾಷ್ಟ್ರಗೀತೆ ಹಾಡಿ ಧ್ವಜಾರೋಹಣೆ ಮಾಡಿ ಆಚರಿಸೋಣ. ಆದರೆ ನಿಜವಾದ ದೇಶಭಕ್ತಿ ಎಂದರೆ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು, ಸಹೋದರತ್ವದಿಂದ ನಡೆದುಕೊಳ್ಳುವುದು ಹಾಗೂ ಮಕ್ಕಳಿಗೆ ಒಂದು ಒಳ್ಳೆಯ ಉದಾಹರಣೆಯಿಂದ ಬದುಕಿ ಬಾಳೋದು. ನಮ್ಮ ಬಡಾವಣೆನ ಸುಮಾರು ಈಗ 25ನೇ ವರ್ಷ ನಾವು ಇವತ್ತು ಆಚರಿಸ್ತಾ ಇದ್ದೀವಿ SBM ಕಾಲೋನಿಲಿ. 25 ವರ್ಷದಿಂದ ಅವರು ಸುಮಾರು ಕಷ್ಟಪಟ್ಟು ಬಡಾವಣೆನ ತುಂಬ ಸ್ವಚ್ಛವಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ. ಆದ್ದರಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ನನ್ನ ಹೆಸರು ವತ್ಸಲ ಅಂತ. ಇವತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ನಮ್ಮ ಈ ಏರಿಯಾದಲ್ಲಿ ಆಲ್ಮೋಸ್ಟ್ 25 ವರ್ಷದಿಂದ ಆಚರಿಸ್ತಾ ಇದ್ದಾರೆ. ಸೊ 25ನೇ ವರ್ಷದ ಸ್ವಾತಂತ್ರ್ಯ ಬಡಾವಣೆ ಪ್ರಯುಕ್ತವಾಗಿ ಆಚರಿಸ್ತಾ ಇರೋದ್ರಿಂದ ಪೌರ ಕಾರ್ಮಿಕರಿಗೆ ಪ್ರತಿ ವರ್ಷ ಇಲ್ಲಿ ಸನ್ಮಾನ ಮಾಡ್ತಾರೆ. ಸೊ ಮೇನ್ಲಿ ಇಲ್ಲಿ ಸ್ವಚ್ಛ ಭಾರತ್ ಅಭಿಯಾನದ ಥರನೇ ಇಲ್ಲಿ ನಮ್ಮ ಏರಿಯಾ ಸ್ವಚ್ಛವಾಗಿರಲಿ ಅನ್ನೋದು, ಅದ್ರ ಪ್ರಕಾರ ಮಕ್ಕಳಿಗೆಲ್ಲ ಇದ್ರ ಬಗ್ಗೆ ಜ್ಞಾನ ಇರಲಿ ಅಂತ. ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಅದ್ರದ ಅಭಿಮಾನ ಕಮ್ಮಿ ಆಗ್ತಾ ಇದೆ. ಸೊ ಈಗ ಸೆಲೆಬ್ರೇಟ್ ಮಾಡೋದ್ರಿಂದ ನಮ್ಮ ದೇಶಭಕ್ತರ, ದೇಶಕ್ಕೋಸ್ಕರ ಹೋರಾಡಿದವರು ಹೇಗೆ ಬಲಿ ತೆತ್ತಿದ್ದಾರೆ ಅನ್ನೋ ತಿಳುವಳಿಕೆ ತಿಳಿಲಿ ಅಂತ ಇದನ್ನ ನಾವು ಮಾಡ್ತಾ ಇದ್ದೀವಿ.
ನಮಗೆ ಮೇಜರ್ ಅಂತಂದರೆ ನಾವು ಮಕ್ಕಳಿಗೆ ಅಂತಲೇ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು. ನಾವೇನು ತಿಳ್ಕೊಂಡಿದ್ದೀವಿ, ನಾವು ಅದನ್ನು ಸ್ಪ್ರೆಡ್ ಮಾಡಲಿಕ್ಕೆ ಅಂತ ಟ್ರೈ ಮಾಡೋದು ನಮಗೆ ಇಂಪಾರ್ಟೆಂಟ್ ಆಗಿದೆ. ಸೊ ಈಗ ನಾವು ನಡೆಸಿರೋ ಕಾರ್ಯಕ್ರಮದಿಂದಾಗಲಿ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಅನ್ನೋದಾದರೂ ಸ್ಪ್ರೆಡ್ ಆಗಿದೆ ಅಂತ ಅನ್ನೋದಿದ್ರೆ, ಎಲ್ಲ ಮಕ್ಳಿಗೂ ಹ್ಯಾಪಿ Independence Day. ಈ ದಿನಾನ ಆಚರಿಸೋದನ್ನ ಇಂಪಾರ್ಟೆನ್ಸ್ ಏನಿದೆ ಅನ್ನೋದನ್ನ ಕಲ್ತ್ಕೊಳ್ಳಿ. Happy independence day ಕನ್ನಡದವ್ರಿಗೆ ಆಗಲಿ, ಭಾರತದವ್ರಿಗೆ ಆಗಲಿ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನನ್ನ ಹೆಸರು ದೀಪಾ ಅಂತ. ಸೊ ದೀಪಾ ರಾಜೀವ್. ಸೊ ತುಂಬ ಖುಷಿ ಆಗ್ತಾ ಇದೆ, 25ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಇಲ್ಲಿ ನಾವು ಆಚರಿಸ್ತಾ ಇದ್ದೀವಿ. And this is 79th year. So ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಒಂದು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ಇದು ನಮ್ಮ ಶ್ರಾವಣ ಮಾಸದಲ್ಲಿ ಬರುತ್ತೆ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳನ್ನು ನಾವು ಅದ್ಧೂರಿಯಾಗಿ ಆಚರಿಸ್ತೀವಿ. ಅಷ್ಟೇ ಅದ್ಧೂರಿಯಾಗಿ ಅಥವಾ ಇನ್ನೂ ಚೆನ್ನಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ಬೇಕು. ಆ್ಯಂಡ್ ನಿಜ ಹೇಳಬೇಕಂದ್ರೆ ನಮ್ಮ ದೇಶದ ಆರ್ಮಿಗೆ ವಾಲಂಟಿಯರ್ ಆಗಿ ಹೋಗಿ ಸೇರ್ಕೊಳ್ಳೋ ಜನಗಳು ಅತ್ಯಂತ ಹೆಚ್ಚು ಇಡೀ ಜಗತ್ತಲ್ಲಿ ಕಂಪೇರ್ ಮಾಡಿದ್ರೆ. That is because that patriotic feeling is so much very much there in the country. So ಅದನ್ನು ನಾವು ಇನ್ನೂ ಅಭಿವೃದ್ಧಿ ಮಾಡಬೇಕು. ಆಮೇಲೆ when it comes to our colony, ನಾವು ನಮ್ಮ ಕಾಲೋನಿನ ಚೆನ್ನಾಗಿ ಇನ್ನೂ ಅಭಿವೃದ್ಧಿ ಮಾಡಬೇಕು. ರೋಡ್ಸ್ ಇರ್ಬೋದು, ಆಗಲೇ ಹೇಳ್ತಾ ಇದ್ರಲ್ಲ, ಆಮೇಲೆ ಬೀದಿ ನಾಯಿಗಳ ಕಾಟ ಇರ್ಬೋದು, ಇದನ್ನೆಲ್ಲ ನಾವು ನಿರ್ಮೂಲ ಮಾಡಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗಿ ಈ ನಮ್ಮ ಕಾಲೋನಿ ಒಂದು ಮಾದರಿಯ ಕಾಲೋನಿ ಆಗಬೇಕು ಬೆಂಗಳೂರಿಗೆ, ಕರ್ನಾಟಕಕ್ಕೆ ಅಂತ ನಾನು ಬಯಸ್ತೇನೆ.
Happy Independence Day. ನನ್ನ ಹೆಸರು ಅನಂತ ಶರ್ಮಾ. ಭಾರತ ಟೆಕ್ನಾಲಜಿಯಲ್ಲಿ ಇಂಪ್ರೂವ್ ಆಗ್ತಿದೆ, ಎಲ್ಲದರಲ್ಲೂ ಇಂಪ್ರೂವ್ ಆಗ್ತಿದೆ. ಆದರೆ ನನಗೆ ಬೇಕಾಗಿರೋದು ಪ್ಲ್ಯಾಸ್ಟಿಕ್ಕಿಂದ ದೂರ ಇಡೋಕ್ಕೆ. ಎಲ್ಲರೂ ಪ್ಲ್ಯಾಸ್ಟಿಕ್ನ ಬಿಸಾಕ್ತಾರೆ. ನಾವು ತೆಗಿಬೇಕು, ಪ್ಲ್ಯಾಸ್ಟಿಕ್ನ ಯೂಸ್ ಮಾಡಬಾರ್ದು. ಹಾಗೂ ಎಷ್ಟೊಂದು ಜನ ಕಸ ಉಗಿಯುತ್ತಾರೆ ರೋಡಲ್ಲಿ, ಅದನ್ನು ನಿಲ್ಲಿಸಬೇಕು.
ಎಲ್ಲರಿಗೂ ಹ್ಯಾಪಿ Independence Day.